ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ, ಹಲೋ, ಹೇಳಿರಿ.
ಸರ್ ನಮಸ್ತೆ.
ನಮಸ್ತೆ, ಹೇಳಿರಿ ಸರ್.
ಸರ್, ನಮಗೊಂದು Maruti Suzuki Eeco ಗಾಡಿ ಕಳಿಸ್ಕೊಟ್ಟಿದ್ರಿ ಸೇಲ್ಗಿದೆ ಅಂತ.
ಹಾಂ, ಹ್ಞೂ ಸರ.
ಏನೈತ್ರಿ ಸರ್ ಮಾಡಲು?
ಇದು ಎರಡು ಸಾವಿರ ಹದಿನೈದು ಐತೆ ಸರ.
ಹದಿನೈದು ಮಾಡಲ್ ಐತ್ರಾ?
ಹಾಂ ರೀ.
ಓಕೆ ಸರ್, ತಾವು ಓನರ್ ಎಷ್ಟಾಗಿದ್ರೆ ಗಾಡಿಗೆ?
ಓನರ್ ನಾಲ್ಕನೇ ಸರ.
ಓಕೆ, ಗಾಡಿ ತೊಗೊಳೋರು ಐದುನೂರು ಆಗ್ತಾರೆ ರೀ.
ತೊಗೊಳೋರು ಐದನೇದು ಆಗ್ತಾರೆ.
ಓಕೆ ಸರ್, ರನ್ನಿಂಗೆಲ್ಲ ಎಷ್ಟು ಆಗೈತೆ ಸರ್ ಕಿಲೋಮೀಟ್ರು?
ರನ್ನಿಂಗ ಒಂದು ಹತ್ತು ಆಗೈತೆ ಸರ.
ಒಂದು ಲಕ್ಷದ ಹತ್ತು ಸಾವಿರ ರನ್ನಿಂಗ್ ಓಡಿರೋದು. ಇದು ಶೋರೂಮ್ ರೆಕಾರ್ಡೆಡ್ ಹಿಸ್ಟ್ರಿ ಐತ್ರಿ? ಜೆನ್ಯೂನ್ ರನ್ನಿಂಗು?
ಹಾಂ, ಶೋರೂಮ್ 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 ಐತ್ರಿ.
ಹೌದ್ರಾ?
ಹ್ಞೂ ರೀ.
ಓಕೆ ಸರ್, ಟೈರ್ ಕಂಡೀಷನ್ ಯಾವ ಥರ ಇಟ್ಟಿದ್ದೀರಾ? ಫ್ರಂಟ್, ಬ್ಯಾಕ್ ಸೈಡು ಸ್ಟೆಪ್ನಿ?
ಟಯರೆಲ್ಲ ಸೆವೆಂಟಿ ಫೈ ಐತ್ರಿ ಟಯರ ಮತ್ತು ಸ್ಟೆಪ್ನಿ ಎಲ್ಲ ಕೊಡಿರಿ. ಮ್ಯಾಗ್ ವೀಲ್ ಐತ್ರಿ ಅದು.
ಮ್ಯಾಗುಲ್ ಐತ್ರಿ ಇದಕ್ಕೆ?
ಹ್ಞೂ ರೀ.
ಓಕೆ, ಒಂದು ಎಪ್ಪತ್ತೈದು ಪರ್ಸೆಂಟ್ ತನಕ ಟೈರ್ ಇಟ್ಟಿದ್ದೀರಿ.
ಹ್ಞೂ ಸರ್.
ಓಕೆ, ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಕಂಡೀಷನ್ ಏನಪ್ಪಲ್ಲ ಯಾವ ಥರ ಇಟ್ಟಿದ್ದೀರಾ?
ಇನ್ ಬಾಡಿ ಕಂಡೀಷನ್ ಮತ್ತು ಇಂಜನ್ ಕಂಡೀಷನ ಗುಡ್ ಕಂಡೀಷನ್ ಐತೆ ಸರ್.
ಓಕೆ ಸರ್, ಇದು ಇಂಜನ್ ಕಂಡೀಷನ್ ಇವಾಗ ಇಂಜನ್ ಸಿವಿಲ್ ಇಂಜನ ಏನು ಸರ್ವಿಸ್ ಎಲ್ಲ ಇಂಜನ್ ಕೆಲಸ ಆಗಿದೆಯಾ?
ಇಂಜಿನ್ ಇನ್ನೂ ಕೆಲಸ ಮಾಡ್ಸ್ಕೊಂಡಿಲ್ಲ ಸರ್ ಅದು. ಇನ್ನೂ ಶೋರೂಮ್ ಇಷ್ಟೇ ಐತೆ ಸರ್ ಅದು ಗಾಡಿ.
ಹೌದ್ರಾ?
ಹಾಂ.
ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕರಿಂಗ್ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನೂ ಇಲ್ಲ ಸರ್ ಪ್ರಾಬ್ಲಮ್ಮು?
ಈ ಏನಿಲ್ಲ ಸರ, ಒಂದು ಕದ ಒಂದು ಬರುವಾತ್ರಿ, ಅದನ್ನ ಮಾಡ್ಸಕ್ಕೆ ತಗೋ ಸರ. ಅದನ್ನೂ ಒಂದು ಮಾಡಿಸೇ ಬಿಡ್ತೀವಿ ಅದನ್ನು.
ಏನಾಗೈತೆ ಸರ್ ಡೋರು?
ಅದು ಡೋರಿಗೆ ಒಂದು ಸ್ವಲ್ಪ ಅದು ಹತ್ತೈತೆ ರೀ, ಅದು ಕೆಳಗೆ ಕಾ ಜಗ್ಗುವಾಗ ರೀ.
ಹ್ಞೂ ಓಕೆ ಓಕೆ, ಏನು ಆಕ್ಸಿಡೆಂಟ್ ಈ ಥರ ಏನೂ ಇಲ್ಲಲ್ಲ ರೀ?
ಅದನ್ನೂ ಮಾಡಿಸೇ ಕೊಡ್ತೇನೆ ರೀ ಸರ್. ಏನಿಲ್ಲ ರೀ ಸರ, ಇಲ್ಲ.
ಓಕೆ, ಅದನ್ನು ರೆಡಿ ಮಾಡಿಸ್ಕೊಡ್ತೀರಿ ನೀವೇ?
ಹಾಂ ರೀ, ನಾವೇ ಮಾಡಿಸ್ಕೊಡ್ತೇವೆ ಸರ್.
ಓಕೆ ಸರ್, ಇದೇನು L P G, C N G ಏನಾರ ಇದೆಯಾ ಏನು ಪ್ಯೂರ್ ಪೆಟ್ರೋಲ್ ಅಷ್ಟೇ ರೀ?
ಏನಿಲ್ಲ ಸರ್, ಪ್ಯೂವರ್ ಪೆಟ್ರೋಲ್ ಐತೆ sir.
Okay, seating five seater ಏನು ಸರ್ ಏನು seven Five seater ಐತ್ರಾ?
Five seater sir. ಹಾಂ ಸರ್.
ಓಕೆ, ಎ ಸಿ ಬರ್ತೈತೆ ರೀ ಗಾಡಿ?
ಹಾಂ, ಎ ಸಿ ಐತ್ರಿ ಸರ್.
ಓಕೆ ಸರ್, ಒಳಗಡೆ interior power steering, power window, A C work ಎಲ್ಲ ಐತ್ರಿ?
L ಈ ಪವರ್ ವಿಂಡೋ ಬರಲ್ಲ ಸರ, ಈ ಪವರ್ ಸ್ಟೇರಿಂಗ್ ಬರ್ತೈತೆ ರೀ ಮತ್ತು ಮ್ಯಾಗ್ ವೀಲ್ ಐತ್ರಿ ಗಾಡಿ.
ಹ್ಞೂ
ಟ ಎಲ್ಲೂ ಟಚ್ ಗಿಚ್ ಏನಿಲ್ಲ ರೀ, ಒರಿಜಿನಲ್ ಗಾಡಿ ಐತ್ರಿ.
ಓಕೆ ಸರ್, ಸಿಸ್ಟಮ್ ಐತ್ರಿ ಮ್ಯೂಸಿಕ್ಕು?
ಹಾಂ, ಐತ್ರಿ ಸರ.
ಓಕೆ ಸರ್, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ಎಲ್ಲಿ ತನಕ ರನ್ನಿಂಗ್ ಐತ್ರಿ ಸರ್, ಎಫ್ ಸಿ ಇನ್ಶೂರೆನ್ಸ್ ಎರಡು ಕೂಡ?
ಕಬ್ ಇನ್ನೂ ಪಾಶ್ ಎಫ್ ಸಿ ರೀ ಇನ್ನೂ ಐದು ವರ್ಷ ಐತ್ರಿ.
ಓಕೆ.
ಮತ್ತು ಇನ್ಶೂರೆನ್ಸು ರನ್ನಿಂಗ್ ಐತ್ರಿ, ಆರು ತಿಂಗ್ಳು ಐತ್ರಿ.
ಆರು ತಿಂಗಳ ತನಕ ರನ್ ಇನ್ಶೂರೆನ್ಸ್ ಸಿಗುತ್ತೆ ರೀ ರನ್ನಿಂಗ್?
ಹಾಂ ರೀ.
ಓಕೆ ರೀ ಸರ್, ನಿಮ್ಮ ಕಡೆಯಿಂದ ಏನಾದರೂ ಮತ್ತೆ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ದೀರಾ?
ಏನಿಲ್ಲ ಸರ್, ಅದಕ್ಕೆ ಏನು ಬಂದಿದೆ ಅಂದ್ರೆ ಮ್ಯಾಗ್ ವೀಲ್ ಅಷ್ಟೇ ಹಾಕಿದ್ದೈತೆ ಸರ್ ನಾವು ತೆಗೆದು.
ಬ್ಯಾಮ್ ಓಕೆ, ಬಂಪರು, ಕ್ಯಾರಿಯರು?
ಅದೆಲ್ಲ ಕಂಪ್ನಿದು ಐತೆ.
ಆಯ್ತು ರೀ.
ಹಾಂ.
ಓಕೆ ರೀ ಸರ್, ಇವಾಗ ರೇಟ್ ಅಂತ ವಿಷಯ ಬಂದಾಗ ಏನು ಕೋಟ್ ಮಾಡ್ತೀರಿ ಸರ್ ಗಾಡಿಗೆ ರೇಟು?
ನಾವು ಒಂದು ಅರವತ್ತು ಹೇಳತ್ತೀವಿ ಸರ್.
ಒಂದು ಲಕ್ಷದ ಅರವತ್ತು ಸಾವಿರ ರೀ?
ಹಾಂ ಸರ್.
ಓಕೆ, ಮಾಡಲು ಎರಡು ಸಾವಿರದ ಹದಿನೈದು ಮಾಡಲು, ತಾವು ಓನರು ನಾಲ್ಕನೇ ಓನರು, ತೊಗೊಳೋರು ಐದನೇ ಓನರ್ ಅಂತ ಆಗೇ ಆಗ್ತಾರೆ.
ಎರಡು ಲಕ್ಷದ ಅರವತ್ತು ಸಾವಿರ ಹೇಳತ್ತೀವಿ ಸರ್.
ಓ ಹೌದಾ?
ಹಾಂ ಸರ.
ಓಕೆ, ಎರಡು ಲಕ್ಷದ ಅರವತ್ತು ಸಾವಿರ ಹೇಳೋ ಬದಲು ಕನ್ಫ್ಯೂಸಾಗಿ ಒಂದು ಲಕ್ಷದ ಅರವತ್ತು ಸಾವಿರ ಹೇಳಿದ್ರೆ.
ಹಾಂ, ಕನ್ಫ ಹಾಂ ಕನ್ಫ್ಯೂಸ್ ಹೇಳೀನಿ ಸರ.
ಅದೇ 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 ನಾನು ಅಂದ್ಕೊಂಡೆ, ಯಾಕಂದರೆ ಮಾಡಲ್ ಎರಡು ಸಾವಿರದ ಹದಿನೈದು ಐತಿ, ರೇಟು ತೀರಾ ಇಷ್ಟು ಕಡಿಮೆ ಹೇಳಕತ್ತಾರಂದ್ರೆ ಏನಾದರೂ ಪ್ರಾಬ್ಲಮ್ ಇದೆಯಾ ಗಾಡಿಯಲ್ಲಿ ಅಂತ ಕೇಳ್ಬೇಕು ಅಂದ್ಕೊಂಡಿದ್ದೆ ಇವಾಗ ನಿಮಗೆ.
ಇಲ್ಲ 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 ಸರ, ಏನು ಪ್ರಾಬ್ಲಮ್ ಅದು ಇಲ್ಲ ರೀ.
ಹ್ಞೂ ಹ್ಞೂ ಎರಡು ಲಕ್ಷದ ಅರವತ್ತು ಸಾವಿರ ಹೇಳ್ತಾ ಇದ್ದೀರಾ?
ಏ ಹಾಂ, ಒಂದು ಹೆಚ್ಚು ಕಮ್ಮಿ ಒಂದು ಹತ್ತು ಸಾವಿರ ಕಡಿಮೆ ಆಕತ್ ಸರ್.
ಹತ್ತು ಸಾವಿರ ಕಡಿಮೆ ಅಂದರೆ ಎರಡು ಲಕ್ಷದ ಐವತ್ತು ಸಾವಿರ ತನಕ ಕೊಡ್ಲಾಕೆ ರೆಡಿ ಇದ್ದೀರಿ?
ಹಾಂ ಹಾಂ ಸರ್.
ಓಕೆ, ಇದು ಫೈನಲ್ ರೇಟ್ ಆಗುತ್ತೆ ಏನು ಸರ್? ಏನು ಬಂದರೆ ಇನ್ನೂ ಹೆಚ್ಚು ಕಡಿಮೆ ಆಗುತ್ತೆ ಎರಡು ಐದರಲ್ಲಿ?
ಹಾಂ, ಒಂದು ಇಲ್ಲ ಸರ, ಫೈನಲ್ ಐತೆ ಸರ, ಮಾಡಲ್ದಾಗ ಗಾಡಿ ಐತ್ರಲ್ಲ ಸರ.
ಹ್ಞೂ, ಇಲ್ಲ, ಇನ್ನೊಂದು ಸ್ವಲ್ಪ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ ಸರ್ ನಮ್ಮ ಕಡೆಯಿಂದ ಬಂದವರಿಗೆ.
ಹದಿನೈದು. ಸರಿ ಸರಿ, ಬರ್ರಿ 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 ಸರ್.
ಓಕೆ ಸರ್.
ಇನ್ನೊಂದು ಐದು ಇನ್ನೊಂದು ಐದು ಸಾವಿರ ರೂಪಾಯಿ ಕಡಿಮೆ ಮಾಡಕ್ಕೆ ಸರ್ ಬಸ್.
ಓಕೆ ಸರ್, ಇದು ಗಾಡಿ ಲೊಕೇಶನ್ ರೀ?
ಓಕೆ, ದೊಡ್ಡ ಹುಬ್ಬಳ್ಳಿ ಸರ್.
ಹಾಂ ರೀ.
ದೊಡ್ಡ ಹುಬ್ಬಳ್ಳಿ.
ಹುಬ್ಬಳ್ಳಿ ರೀ?
ಹಾಂ ಸರ್.
ಓಕೆ, ಎಲ್ಲಿ ಬರ್ತದೆ ಸರ್ ಇದು?
ಇದು ಹುಬ್ಬಳ್ಳಿ ರೀ, ಧಾರವಾಡ ಹುಬ್ಬಳ್ಳಿ.
ಧಾರವಾಡ ಹುಬ್ಳಿ ರೀ?
ಹಾಂ ಸರ್.
ಓಕೆ ಸರ್, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೆ ಇಲ್ಲ ರೀ?
ಹಾಂ, ಇದೇ ನಂಬರ್ ಸರ್.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ಸರ್, ನೋಡಿ ನಮ್ಮ ಕಡೆಯಿಂದ ಬಂದರೆ ಆದಷ್ಟು ಹೆಚ್ಚಿಗೆ ಮಾಡಿಕೊಡಿ.
Okay sir, okay sir, thanks sir.
Okay, thank you sir.